ರಾಜ ವೀರ ಮದಕರಿ ನಾಯಕರ ಕಥೆ ಕನ್ನಡ ಇತಿಹಾಸದಲ್ಲಿ ಅತ್ಯಂತ ಶೌರ್ಯಮಯವಾದದ್ದು. ಅವರು 18ನೇ ಶತಮಾನದ ಚಿತ್ತದೂರು, ಚಿತ್ರದುರ್ಗ ಕೋಟೆಯ ಪ್ರಸಿದ್ಧ ನಾಯಕರು. ಮದಕರಿ ನಾಯಕರ ಧೈರ್ಯ, ಬುದ್ಧಿವಂತಿಕೆ ಮತ್ತು ತಂತ್ರಜ್ಞಾನದ ಕಾರಣ ಅವರಿಗೆ ವೀರ ಮದಕರಿ ಎಂಬ ಬಿರುದು ದೊರೆಯಿತು. ಮದಕರಿಯ ಕಾಲದಲ್ಲಿ ಮೈಸೂರು ಒಡೆಯರು, ಹೈದರಾಲಿ ಮತ್ತು ನಂತರ ಟೀಪು ಸುಲ್ತಾನರ ಆಕ್ರಮಣಗಳು ನಡೆದವು. ಹೈದರಾಲಿ ಮದಕರಿ ನಾಯಕನ ಶೌರ್ಯವನ್ನು ಕಂಡು ಬೆಚ್ಚಿಬಿದ್ದಿದ್ದ. ಆದರೆ ಮದಕರಿ ತನ್ನ ಕೋಟೆಯನ್ನು, ತನ್ನ ಜನರನ್ನು ರಕ್ಷಿಸುವುದಕ್ಕಾಗಿ ಹೈದರಾಲಿಯ ವಿರುದ್ಧ ನಿರಂತರ ಹೋರಾಟ ನಡೆಸಿದರು. ಮದಕರಿ ನಾಯಕರು ಒಬ್ಬ ಉತ್ತಮ ಯೋಧರು ಆಗಿದ್ದು, ಅತ್ಯಂತ ಕಷ್ಟದ ಸಂದರ್ಭದಲ್ಲಿಯೂ ಧೈರ್ಯ ಕಳೆದುಕೊಳ್ಳಲಿಲ್ಲ. ಮೈಸೂರು ಸಾಮ್ರಾಜ್ಯದ ಹೈದರ್ ಅಲಿ ಮತ್ತು ಬಳಿಕ ಟೀಪು ಸುಲ್ತಾನರ ವಿರುದ್ಧ ಅಸಾಮಾನ್ಯ ಧೈರ್ಯದಿಂದ ಹೋರಾಡಿದರು. ಹೈದರ್ ಅಲಿ ಚಿತ್ರದುರ್ಗವನ್ನು ವಶಪಡಿಸಿಕೊಳ್ಳಲು ಹಲವು ಬಾರಿ ದಾಳಿ ಮಾಡಿದರು. ಮದಕರಿ ನಾಯಕರು ಕರ್ನಾಟಕದ ಇತಿಹಾಸದಲ್ಲಿ ಅಮರರಾದ ಧೀರನಾಯಕರು. ಅವರು ಚಿತ್ರದುರ್ಗದ ಕೊನೆಯ ನಾಯಕರು, 1758ರಿಂದ 1779 ಎಂದು ಪ್ರಸಿದ್ಧರು. ಅವರ ಜೀವನಕತೆ ಧೈರ್ಯ, ದೇಶಭಕ್ತಿ ಮತ್ತು ತ್ಯಾಗದ ಸಂಕೇತವಾಗಿದೆ. ಮದಕರಿ ನಾಯಕರು ಒಬ್ಬ ಉತ್ತಮ ಯೋಧರು ಆಗಿದ್ದು, ಅತ್ಯಂತ ಕಷ್ಟದ ಸಂದರ್ಭದಲ್ಲಿಯೂ ಧೈರ್ಯ ಕಳೆದುಕೊಳ್ಳಲಿಲ್ಲ. ಮೈಸೂರು ಸಾಮ್ರಾಜ್ಯದ ಹೈದರ್ ಅಲಿ ಮತ್ತು ಬಳಿಕ ಟೀಪು ಸುಲ್ತಾನರ ವಿರುದ್ಧ ಅಸಾಮಾನ್ಯ ಧೈರ್ಯದಿಂದ ಹೋರಾಡಿದರು. ಹೈದರ್ ಅಲಿ ಚಿತ್ರದುರ್ಗವನ್ನು ವಶಪಡಿಸಿಕೊಳ್ಳಲು ಹಲವು ಬಾರಿ ದಾಳಿ ಮಾಡಿದರು. ಮದಕರಿ ನಾಯಕನು ಅಸಾಧಾರಣ ಧೈರ್ಯಶಾಲಿಯಾಗಿದ್ದು, ತನ್ನ ಸೈನ್ಯದೊಂದಿಗೆ ಪ್ರತಿ ದಾಳಿಯನ್ನು ತಡೆದರು. ಕೊನೆಗೆ ದ್ರೋಹದಿಂದ ಅವರು ಹೈದರಾಲಿಯ ಕೈಗೆ ಸಿಕ್ಕಿ ಶೂರನಾಗಿ ಬಲಿಯಾದರು. ಅವರ ಮರಣದಿಂದ ಚಿತ್ರದುರ್ಗವು ಹೈದರಾಲಿಯ ಅಧೀನಕ್ಕೆ ಹೋಗಿತು. ಮದಕರಿ ನಾಯಕರು ತಮ್ಮ ಜೀವವನ್ನು ತ್ಯಾಗ ಮಾಡಿದರೂ ಚಿತ್ರದುರ್ಗದ ಶೌರ್ಯವನ್ನು ಇತಿಹಾಸದಲ್ಲಿ ಅಮರಗೊಳಿಸಿದರು. ಅವರು ಕೋಟೆಯ ಹುಲಿ ಎಂದೇ ಪ್ರಸಿದ್ಧರಾಗಿದ್ದಾರೆ.